ಬಿದ್ದೋಗ್ತಾರೆ, ಮುಂದಕ್ಕೆ ಬಿದ್ದೋಗ್ತಾರೆ.
ಇವಾಗ ಕಂಟಿನ್ಯೂ ನೋಡ್ಬೇಡಿ, ಮತ್ತೆ ನಾನು ಹೇಳ್ತೇನೆ ನಾನು. ಅದು
ಅಲ್ಲೇ ಹೊಡೆದಾಕ್ಬಿಟ್ಟಾರೆ.
ಆ ಗ್ರೀನ್ ಟಿ ಶರ್ಟ್ ಇರೋ ಪೊಲೀಸ್ ಕೈಗೆ ಬ್ಲಡ್ ಆಗುತ್ತೆ. ಪೊಲೀಸ್ ಅವ್ರು ನನಗೇನಾದ್ರೂ ಬ್ಲಡ್ ಬಿದ್ದುಬಿಟ್ಟಿದೆ ಅಂತ ಹೇಳಿ ಅವನು ಮತ್ತೆ ಹೊಲ್ಸ್ಕೊಂಡು ನೋಡಿದ್ದಾನೆ. ನಾಳೆ ವಿಟ್ನೆಸ್ ಅವನು ಬರ್ತಾನೆ.
ಬಾಡಿ ಇಲ್ಲ, ಲಾಸ್ಟ್ ಲಾಸ್ಟ್ ಒಂದು ನಿಮಿಷ ನಲವತ್ತು ಸೆಕೆಂಡ್ ಇದೆ, ಒಂದು ನಿಮಿಷ ಐದು ಸೆಕೆಂಡ್ ಅರವತ್ತು ಸೆಕೆಂಡ್ ಇದೆ.
ಇರೋದಿಲ್ಲ ಬಾಡಿ. ಅವನ ನೀವೆಲ್ಲ ಏನ್ ಮಾಡಿದ್ದೀರಮ್ಮ? ಅವನ ಹುಡುಗಂದು ಅಲ್ಲೇ ಆ ಸ್ಪಾಟಲ್ಲಿ ಹಂಗೆ ಬಾಡಿ ಬರುತ್ತೆ ನಿಮಗೆ ಅದೇ ವಿಡಿಯೋದಲ್ಲಿ.
ಸರ್ ಸರ್ ಇದೇ ವಿಡಿಯೋ ಇನ್ನು ಇಪ್ಪತ್ತು ಸೆಕೆಂಡ್ ಇದೇ ಇದೇ ವಿಡಿಯೋ ಇಪ್ಪತ್ತು ಸೆಕೆಂಡ್ ಕಂಟಿನ್ಯೂ ಇಲ್ಲ, ಇದು ಒನ್ ಫಾರ್ಟಿಗೆ ಕ್ಲೋಸ್ ಆಗಿದೆ.
ಹೌದೌದು ಹೌದು. ಮತ್ತೆ ಅವನು ಬಂದು ನಮ್ಮ ಮನೆಗೆ ಆಪೋಸಿಟ್ ಡೈರೆಕ್ಷನ್, ಕುರೇಟಿ ಡೈರೆಕ್ಷನ್ ಅವ್ನು ನೋಡ್ತಾ ಇರೋದು. ಆ ಲಾಠಿ ಏಟ್ ಬಿದ್ದಾಗ ಅವನು ಓಡ್ತಾ ಇದ್ದಾನೆ, ಅವನ್ನ ಫೈರ್ ಮಾಡಿದ್ವಿ. ಅಂದ್ರೆ
ಬಾಡಿ ತಗೊಂಡು ಈ ಕಡೆ ಇಟ್ಟಿದ್ದು.
ಅಲ್ಲ, ಆ ಕಡೆ ಮುಖ ಇಟ್ಕೊಂಡು ನಮ್ಮ ಮನೆಗೆ ಆಪೋಸಿಟ್ ಮುಖ ಇಟ್ಕೊಂಡು ಅವ್ನು ಹಂಗೆ ಓಡ್ತಾ ಇದ್ದಾನೆ. ಪಬ್ಲಿಕ್ ಹೆಂಗೆ ಹೊಡಿದ್ರೆ ಅವನು ಹಂಗೆ ಓಡ್ತಾ ಇದ್ದಾನೆ ಲಾಠಿ ಚಾರ್ಜ್ಗೆ. ಹಿಂದೆಯಿಂದ ಅವನ ಸ್ಟ್ರೈಟ್ ಅವೇ, ಮೊನ್ನೆ ಹೇಳ್ತಾ ಇದ್ರಲ್ಲ, ಸ್ಟ್ರೈಟ್ ಅವೇ ಫೈರ್ ಮಾಡಿದ್ದಾರೆ. ಮತ್ತು ಅವನು ರಾಜಶೇಖರ್ ಡೆತ್ ಆಗಿರೋನು. ಟಾಪ್ ಕ್ಯಾಂಡಿಡೇಟ್ಗಳಲ್ಲಿ ಅವನು ಭರತ್ ಹಿಂದೆ ಓಡಾಡೋ ಕ್ಯಾಂಡಿಡೇಟ್ಗಳಲ್ಲಿ ಇಂಪಾರ್ಟೆಂಟ್ ಕ್ಯಾಂಡಿಡೇಟ್. ಮತ್ತೆ ಈ ವಿಷಯದಲ್ಲಿ ಸತೀಶ್ ರೆಡ್ಡಿ ಸಂಬಂಧ ಇಲ್ಲ. ಸತೀಶ್ ರೆಡ್ಡಿದು ಘಟನೆ ಏಳುವರೆ ಒಳಗಡೆ ಮುಗ್ದೋಯ್ತು. ನಾನು ಬಂದ ತಕ್ಷಣ ಒಂಬತ್ತು ಗಂಟೆಗೆ ಭರತ್ ಜೊತೆ ಇದೇ ನಾಲ್ಕೈದು ಮಂದಿ ಪ್ರೈವೇಟ್ ಗನ್ಮ್ಯಾನ್ಗಳು ಭರತ್ ಜೊತೆ ಬೈ ವಾಕ್ ಬರ್ತಾ ಇರುವಂಥ ವಿಡಿಯೋಗಳು ಇದೆ. ಮತ್ತೆ ಈ ಗಲಾಟೆಯಲ್ಲಿ ಕೂಡ ಗನ್ಮ್ಯಾನ್ಗಳೆಲ್ಲ ಕಾಣಿಸ್ತಾರೆ ನಿಮ್ಗೆ, ನಾಲ್ಕು ಮಂದಿ ಅಲ್ಲಿರುವಂಥವ್ರು.
ಅದೇ ಭರತ್ ರೆಡ್ಡಿ ಹೇಳಿ ಶೂಟ್ ಮಾಡ್ಸಿರೋದು ಸರ್.
ನಿಮಗೆ ಒಂದು ಮಾತು ಹೇಳ, ಮನೆ ಮೇಲೆ ಅವ್ರ ಬಾಟಲ್ ತಗೊಂಡು ಹೊಡಿತಾ ಇದ್ದಾರೆ, ಗ್ಲಾಸ್ಗಳು ತಗೊಂಡು ಕಲ್ಲು ತಗೊಂಡು ಹೊಡಿತಾ ಇದ್ದಾರೆ.